हरे राम गुर्ब्रह्मा गुरर्विष्णु गुरु साक्षात परम ब्रह्म तस्में श्री गुरव नम आमपहर्ता దాతారం దాతరం సోకాభిరామం శ్రీరామం పూజో భూయో నమామ్యహం నమశివాయ సాంబాయ సగణాయ ససూనవే సనందినే సగంగా సదృశాయ నమో నమలు ಹೃದಯದಲ್ಲಿ ನಿತ್ಯವೂ ಸನ್ನಿಹಿತನಾದ ಪರಮಗುರುವಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಈ ಕ್ಷೇತ್ರವನ್ನು ಅಧಿಷ್ಠಿಸಿರುವಂಥ ಮಹಾದೇವತೆ ಮೃಡೇಶ್ವರ ಆತನ ಸಪರಿವಾರ ಸನ್ನಿಧಿಗೆ ಪ್ರಣಾಮಗಳನ್ನು ನಿಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇವೆ ಮೃಡ ಶಬ್ದಕ್ಕೆ ತುಂಬ ಒಳ್ಳೆಯ ಅರ್ಥ ಇದೆ ಆನಂದ ಅಂತ ಅರ್ಥ ಸಂಸ್ಕೃತ ಶಬ್ದ ಅದು ಆ ಸಂಸ್ಕೃತದ ಮೃಡ ಶಬ್ದವೇ ಮೃಡೇಶ್ವರ ಶಬ್ದವೇ ಮುರುಡೇಶ್ವರ ಅಂತ ಕನ್ನಡದಲ್ಲಿ ಅದು ಕಾಲಕ್ರಮೇಣ ಆಗಿರುವಂಥದ್ದು ಮುರುಡತಿ ಅಂತ ಹೃಷ್ಯತಿ ಸಂತೋಷ ಅಂತ ಆ ಶಬ್ದಕ್ಕೆ ಅರ್ಥ ಇಡೀ ಪ್ರಪಂಚಕ್ಕೆ ಸಮಸ್ತ ಜೀವರಾಶಿಗಳಿಗೆ ಬೇಕಾಗಿರುವ ಒಂದು ವಿಷಯ ಅದು ಸಂತೋಷ ನೆಮ್ಮದಿ ಅದು ಯಾರಿಗೂ ಬೇಡ ಹೇಳಿ ಎಲ್ಲ ಜೀವಿಗಳು ಕ್ರಿಮಿಕೀಟಗಳವರೆಗೆ ಪ್ರತಿಯೊಂದು ಕೂಡ ಏನೋ ಒಂದು ಮನಸ್ಸಿಗೆ ಒಂದು ತಂಪಬೇಕು ಒಂದು ನೆಮ್ಮದಿ ಬೇಕು ಸಮಾಧಾನ ಬೇಕು ಸಂತೋಷ ಬೇಕು ಅಂತ ಬಯಸ್ತೇವೆ ಅದೇ ಅದು ವೃಡೇಶ್ವರ ಅಂದರೆ ಆ ಆನಂದವೇ ಲಿಂಗರೂಪವಾಗಿ ಇಲ್ಲಿ ಸನ್ನಿಹಿತ ಆಗಿರುವಂಥದ್ದು ಹಾಗಾಗಿ ಇಲ್ಲಿ ಯಾರು ಬಂದರೂ ಅವರಿಗೆ ಮುರುಡೇಶ್ವರ ಅದನ್ನೇ ಕೊಡ್ತಾನೆ ಆ ಆನಂದವನ್ನ ಆ ನೆಮ್ಮದಿಯನ್ನ ಆ ಸಂತೋಷವನ್ನ ಅನುಗ್ರಹ ಮಾಡ್ತಾನೆ ಎಲ್ಲವೂ ಆ ಸುಖಕ್ಕಾಗಿಯೇ ಬೇಕು ಮನೆ ಬೇಕು ಯಾಕೆ ಬೇಕು ಸುಖಕ್ಕಾಗಬೇಕು ಮಕ್ಕಳು ಬೇಕು ಯಾಕೆ ಬೇಕು ಸುಖಕ್ಕಾಗಬೇಕು ಆರೋಗ್ಯ ಬೇಕು ಯಾಕೆ ಬೇಕು ನೆಮ್ಮದಿಗಾಗಿ ಸುಖಕ್ಕಾಗಿ ಬೇಕು ಸಂಪತ್ತು ಬೇಕು ಯಾಕೆ ಬೇಕು ಬೇಕು ನೀವು ಏನನ್ನೇ ತೆಗೆದುಕೊಂಡ್ರು ಕೂಡ ಅದು ಸುಖಕ್ಕಾಗಿ ಹೊರತು ಬೇರೆ ಯಾತಕ್ಕೋಸ್ಕರ ಇರುವಂಥದ್ದು ಅಂತ ಹಾಗಾಗಿ ಜೀವನದ ಪರಮಫಲವೇ ಆ ಸುಖ ಆ ನೆಮ್ಮದಿ ಎನ್ನುವುದು ಅದಕ್ಕೋಸ್ಕರ ಎಲ್ಲವೂ ಕೂಡ ಇರುವಂತದ್ದು ನೀವೆಲ್ಲ ಕಥೆಯನ್ನು ಕೇಳಿರ್ಬಿ ಕೇಳಿರ್ಬೋದು ನಡು ಉದ್ಯಾನದ ಸಮಯದಲ್ಲಿ ಸಮುದ್ರ ತೀರದಲ್ಲಿ ಒಬ್ಬ ಸನ್ಯಾಸಿ ಮಲಿಗೆ ನಿದ್ದೆ ಮಾಡ್ತಾ ಇದ್ದಾಗ ಒಬ್ಬ ಸಂಸಾರಸ್ಥ ಒಬ್ಬ ಗೃಹಸ್ಥ ಅದನ್ನು ಎಬ್ಬಿಸ್ತಾನೆ ಎಬ್ಬಿಸಿ ಯಾಕೆ ಮಲಗಿದೀಯ ಯಾಕೆ ಕೆಲಸ ಮಾಡಬಾರ್ದು ನೀನು ಅದಕ್ಕೆ ಸನ್ಯಾಸಿ ಕೇಳ್ತಾನೆ ಯಾಕೆ ಕೆಲಸ ಮಾಡಬೇಕು ಅಂತ ಯಾಕೆ ಕೆಲಸ ಮಾಡಬೇಕು ಅಂದರೆ ಕೆಲಸ ಮಾಡಿದರೆ ಸಂಪಾದನೆ ಮಾಡ್ಬೋದು ಯಾಕೆ ಸಂಪಾದನೆ ಮಾಡಬೇಕು ಸಂಪಾದನೆ ಮಾಡಿದರೆ ಹಣ ಗಳಿಕೆ ಮಾತ್ರ ಅದರಿಂದ ಮನೆ ಮಡದಿ ವಸ್ತು ವಾಹನ ಇದೆಲ್ಲವನ್ನು ಕೂಡ ತೆಗೆದುಕೊಳ್ಬೋದು ಅಂತ ಅದೆಲ್ಲೇ ಯಾಕೆ ಅಂತ ಅದನ್ನು ಸಂತೋಷವಾಗಿರುವ ಸಲುವಾಗಿ ಸುಖವಾಗಿರುವ ಸಲುವಾಗಿ ಅಂತ ಅದಕ್ಕೆ ಆ ಸನ್ಯಾಸಿ ಹೇಳಿದಂತೆ ಈಗಲೇ ಆಗಿದ್ದೀನಿ ನಾನು ಇಷ್ಟೆಲ್ಲ ಮಾಡಿದ ಮೇಲೆ ಯಾವ ಸುಖ ಹೇಳ್ತೀಯೋ ಅದು ಈಗಲೇ ಇದೆ ಸುಮ್ಮನೆ ಯಾಕೆಂದ್ರೆ ನಾನು ಎಪ್ಸಿದೆ ಅಂತ ಸನ್ಯಾಸಿ ಸಂಸಾರಿಯನ್ನು ಕೇಳಿದ ಸನ್ಯಾಸಿಗಳ ಸುಖ ಬೇರೆ ಅದು ಸಂಸಾರಿಗಳಿಗೆ ಅರ್ಥ ಆಗುವಂಥದ್ದಲ್ಲ ಆದರೆ ಈ ಸಂಸಾರಿಗಳ ಸುಖ ಎನ್ನುವಂಥದ್ದು ಇದೆಲ್ಲದರಿಂದ ಇರುವಂಥದ್ದು ಈ ವಸ್ತು ವಾಹನ ಒಡವೆ ಸೌಖ್ಯ ಇದೆಲ್ಲ ಸೇರಿ ಸುಖಕ್ಕಾಗಿ ಇರುವಂಥದ್ದು ಅದನ್ನೇ ಕೊಡುವಂಥ ಒಂದು ಮಹಾದೇವತೆ ಈ ಮುರುಡೇಶ್ವರ ಆತ ಇಲ್ಲಿ ಸಮುದ್ರ ತೀರದಲ್ಲಿ ಅದ್ಭುತವಾಗಿ ತನ್ನ ಸನ್ನಿಧಾನವನ್ನು ಕೊಟ್ಟಿದ್ದಾನೆ ಇಲ್ಲಿಗೆ ನಾವು ಹಿಂದೆ ಅನೇಕ ಬಾರಿ ಬಂದಿದ್ದೇವೆ ಇದು ಹೊಸತಲ್ಲ ಆದರೆ ಈ ಬಾರಿ ಹೊಸದಾಯಿತು ಈ ಬಾರಿ ಅನೇಕ ಸಂಗತಿಗಳು ಹೊಸದಾದವು ಹಿಂದೆಲ್ಲ ಆಗದೇ ಇದ್ದಂಥ ಅನೇಕ ಘಟನೆಗಳು ಈ ಬಾರಿ ಇಲ್ಲಿ ಘಟಿಸಿದ್ದಾವೆ ಹಾಗಾಗಿ ನಮಗೆ ತುಂಬ ಒಂದು ಸಂತೋಷ ಸಂತೋಷವಾಗಿದೆ ನಮಗೆ ಹೇಳಿ ಕೇಳಿ ಗೋಕರ್ಣ ಮಂಡಲಾಚಾರ್ಯ ಪೀಠ ಇದು ಈ ಶಂಕರಾಚಾರ್ಯರ ನಿರ್ದೇಶನದಂತೆ ಗೋಕರ್ಣ ಮಂಡಲದ ಒಳಗೆ ಯಾವ್ಯಾವ ಧರ್ಮಕ್ಷೇತ್ರಗಳಿದ್ರೂ ಕೂಡ ಅಲ್ಲಿಗೆ ಧರ್ಮಕರ್ಮಗಳೇ ನಿರ್ದೇಶನ ಮಾಡುವಂಥ ಹೊಣೆಗಾರಿಕೆ ಇರುವಂಥ ಒಂದು ಮಠ ನಮ್ಮದು ಈ ಮುರುಡೇಶ್ವರ ಅಥವಾ ಮುರುಡೇಶ್ವರ ಅದಂತೂ ಗೋಕರ್ಣದ ಮುಂದುವರಿಕೆ ಅದು ಗೋಕರ್ಣ ಬೇರೆ ಅಲ್ಲ ಮುರುಡೇಶ್ವರ ಬೇರೆ ಅಲ್ಲ ಹಾಗಿರುವಂಥದ್ದು ಅಂತ ಕ್ಷೇತ್ರ ಅದು ಆದರೆ ಆ ಕ್ಷೇತ್ರಕ್ಕೆ ಯಾವ ಕ್ಷೇತ್ರಕ್ಕಾದರೂ ಕೂಡ ಅಲ್ಲಿ ದೇವರು ಎಷ್ಟು ಮುಖ್ಯವೋ ಆ ಕ್ಷೇತ್ರವನ್ನು ಸೇವೆ ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ ಮುಖ್ಯರಾಗ್ತಾರೆ ಹಾಗಿದ್ದಾಗ ಉದ್ಧಾರ ಆಗ್ತದೆ ಅದಂತ ಈಗ ನೋಡಿ ಈಗ ಗೋಕರ್ಣ ಹೇಗಿದೆ ನೋಡಿ ಅಥವಾ ಬೇರೆ ಬೇರೆ ಕ್ಷೇತ್ರಗಳು ಹೇಗಿದೆ ನೋಡಿ ಈ ಮುರುಡೇಶ್ವರ ಹೇಗಿದೆ ನೋಡಿ ಒಂದು ವ್ಯತ್ಯಾಸ ಏನಂದ್ರೆ ಇಲ್ಲಿ ಅಂತ ಸೇವಕರಿದ್ದಾರೆ ಅದೀಗ ಅರುಣ್ ಶೆಟ್ಟ್ರಿ ಇರ್ಬೋದು ಮತ್ತು ಅರುಣ್ ಶೆಟ್ಟಿ ಮಗ ಇವತ್ತು ಸತೀಶ್ ಶೆಟ್ಟರ್ ಇರ್ಬೋದು ಇದು ಮುಖಸ್ತುತಿಗೋಸ್ಕರ ಒಂದು ಮಾತನ್ನು ಆಡ್ತಾ ಇಲ್ಲ ಯಾಕೆಂದ್ರೆ ಈ ಹೊಗಳಿಕೆ ಅನ್ನೋದು ಅರುಣ್ ಶೆಟ್ಟ್ರಿಗೂ ಅದು ಬೇಕಾಗಿರಲಿಲ್ಲ ಹೊಗಳಿಕೆ ಈ ಸತೀಶ್ ಶೆಟ್ಟ್ರಿಗೂ ಅವ್ರನ್ನ ಹೊಗಳಬೇಕು ಅವ್ರ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಬೇಕು ಅದರ ಏನೂ ಅಪೇಕ್ಷೆ ಇಲ್ಲ ಅದೇನು ಇಂದನೆ ಇಷ್ಟೆಲ್ಲ ಸೇವೆ ನಮಗವ್ ಮಾಡಿದ್ದಾರೆ ಆದರೆ ಬಂದಾಗ ನಮಗೆ ಕಂಡಿದ್ದು ಇಲ್ಲಿ ಬಂದಾಗ ನಮಗೆ ಕಂಡಿರುವಂಥದ್ದು ಅದನ್ನು ನಾವು ಹೇಳಲೇಬೇಕು ಕ್ಷೇತ್ರ ಅರಣ್ಯ ಚಟ್ರ ಕಾಲದಲ್ಲಿ ಹೇಗೆ ಒಂದು ಸುವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ತಾ ಇತ್ತು ಏನೂ ಕೊರತೆ ಇಲ್ಲದೆ ಅದಕ್ಕೆ ಏನೂ ಕಡಿಮೆ ಇಲ್ಲದೆ ಇಂದಿಗೂ ಕೂಡ ಅರಣ್ಯ ಚಟ್ರ ಕಾಲ ನಂತರ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಚಾಜೂ ತಪ್ಪದೆ ಅದು ನಡ್ಕೊಂಡು ಹೋಗ್ತಾ ಇದೆ ಅದು ತುಂಬಾ ಸಮಾಧಾನ ಕೊಡುವಂಥದ್ದು ಅದು ಮಾತ್ರ ಅಲ್ಲ ಇನ್ನಷ್ಟು ಶೋಭೆ ಈ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಸೂಚನೆಗಳು ಇದೆ ಎಲ್ಲ ಲಕ್ಷಣಗಳು ಕೂಡ ಇದೆ ಈ ನಮ್ಮನೆ ತೆಗೆದುಕೊಂಡ್ರೆ ನಾವು ಹಿಂದೆಲ್ಲ ಬಂದಾಗ ಮಂಟಪದ ಪೂಜೆ ಯಾವಾಗಲೂ ಇಲ್ಲಿ ಆಗಿದ್ದಿಲ್ಲ ಇದು ಮೊದಲನೇ ಬಾರಿ ಆಗಿರುವಂಥದ್ದು ಮಂಟಪದ ಪೂಜೆ ಸ್ವರ್ಣ ಭಿಕ್ಷೆ ಮೊದಲನೇ ಬಾರಿ ಆಗಿದ್ದು ಸ್ವರ್ಣ ಪಾದುಕಿ ಇಲ್ಲಿಗೆ ಬಂದಿದ್ದು ಮೊದಲನೇ ಬಾರಿಗೆ ಮಂಟಪದ ಭಿಕ್ಷೆ ಮಂಟಪದ ಪೂಜೆ ಆಗಿದ್ದು ಕೂಡ ಅದು ದೇವಸ್ಥಾನದ ಚಂದ್ರಶಾಲೆಯಲ್ಲಿ ಮುರುಡೇಶ್ವರನ ಭಾಳ ಪಕ್ಕದಲ್ಲೇ ಇಟ್ಟು ಪೂಜೆ ಮಾಡಿರುವಂಥದ್ದು ನಮ್ಮದು ಮುಖ್ಯವಾದ ದೇವತೆಗಳು ಸೀತಾರಾಮಚಂದ್ರ ಚಂದ್ರಮೌಳೇಶ್ವರ ರಾಜರಾಜೇಶ್ವರಿ ಈ ಚಂದ್ರಮೌಳೇಶ್ವರ ಬೇರೆ ಎಲ್ಲ ಮುರುಡೇಶ್ವರ ಬೇರೆ ಎಲ್ಲ ಎರಡು ಈಶ್ವರ ಸನ್ನಿಧಾನಗಳೇ ಒಂದೇ ಅದು ಹಾಗೆ ರಾಮ ಮತ್ತು ಈಶ್ವರ ತುಂಬಾ ಹತ್ತಿರ ಅಂತ ಕಾಶಿಯಲ್ಲಿ ಯಾರು ಮರಣ ಹೊಂತಾರೆ ಅವರ ಬಲಗಿಲಿ ಬಲಗಿಬಿಯಲ್ಲಿ ರಾಮ ತಾರಕ ಮಂತ್ರದ ಉಪದೇಶವನ್ನ ಈಶ್ವರ ಮಾಡ್ತಾರೆ ಪಂಚಾಕ್ಷರಿ ಉಪದೇಶ ಮಾಡೋದಿಲ್ಲ ಈಶ್ವರ ತನ್ನ ಮಂತ್ರದ ಉಪದೇಶ ಮಾಡೋದಿಲ್ಲ ಕಾಶಿಯಲ್ಲಿ ಮರಣ ಹೊಂದುವವರ ಬಲಗಿಬಿಯಲ್ಲಿ ರಾಮತಾರಕ ಮಂತ್ರದ ಉಪದೇಶವನ್ನು ಈಶ್ವರ ಮಾಡ್ತಾನೆ ತನ್ನ ಪತ್ನಿಗೆ ಪಾರ್ವತಿಗೆ ರಾಮ ಮಂತ್ರದ ಉಪದೇಶವನ್ನು ಈಶ್ವರ ಕೊಡ್ತಾನೆ ಅದು ಈಶ್ವರನ ಕಡೆಯಿಂದ ರಾಮನ ಕಡೆಯಿಂದ ತೆಗೆದುಕೊಂಡ್ರೆ ಲಂಕೆಗೆ ಹೋಗುವಾಗ ಸಮುದ್ರವನ್ನು ಸಮುದ್ರಕ್ಕೆ ಸೇತುವೆ ಕಟ್ಟುವ ಮೊದಲು ರಾಮ ಪೂಜೆ ಮಾಡಿದ್ದು ಈಶ್ವರನನ್ನು ಅದು ಇವತ್ತು ರಾಮೇಶ್ವರ ಆಗಿದೆ ಅತ್ರಪೂರ್ವ ಮಹಾದೇವ ಪ್ರಸಾದ ಮಕರವತ್ ಪ್ರಭು ಮುಂದೆ ಸೀತೆಗೆ ಯುದ್ಧ ಮುಗಿದು ಹಿಂದಿರುಗಿ ಬರುವಾಗ ವಿಮಾನದಲ್ಲಿ ಪುಷ್ಪಕ ವಿಮಾನದಲ್ಲಿ ಸೀತೆಗೆ ರಾಮೇಶ್ವರ ಕ್ಷೇತ್ರವನ್ನು ತೋರಿಸಿ ರಾಮ ಹೇಳುವಂಥದ್ದು ನೋಡಿ ಸೀತೆ ಇಲ್ಲಿ ಮಹಾದೇವ ಈಶ್ವರ ಆಶೀರ್ವಾದ ಮಾಡಿದ್ದಾನೆ ನನಗೆ ಪ್ರಸಾದ ಮಕರವತ್ ಪ್ರಭು ರಾವಣನನ್ನು ಗೆಲ್ಲಬೇಕು ಸಂಹಾರ ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಂಥ ಅನುಗ್ರಹವನ್ನು ಆಶೀರ್ವಾದವನ್ನು ಈಶ್ವರ ಮಾಡಿದ್ದಾನೆ ಅಂತ ರಾಮ ತನ್ನ ಪತ್ನಿಗೆ ಹೇಳುವಂಥದ್ದು ಎರಡು ದೇವತೆಗಳ ಮಧ್ಯದಲ್ಲಿ ಎಂಥ ಅನ್ಯೋನ್ಯ ಇದೆ ನೋಡಿ ಬಹಳ ಹತ್ತಿರದ ಎರಡು ದೇವತೆಗಳು ರಾಮ ಮತ್ತು ಈಶ್ವರ ಹಾಗೆ ಮುರುಡೇಶ್ವರನ ದೇವಸ್ಥಾನದ ಪರಿಸರದಲ್ಲಿ ಚಂದ್ರಶಾಲೆಯಲ್ಲಿ ರಾಮನ ಆದರೆ ಅತ್ಯಂತ ಹೆಚ್ಚು ಸಂತೋಷವಾಗುವಂಥದ್ದು ಈಶ್ವರನಿಗೆ ಅದು ಅತ್ಯಂತ ಹೆಚ್ಚು ಸಂತೋಷವಾಗುವಂಥದ್ದು ಯಾಕೆಂದರೆ ಆ ಎರಡೂ ದೇವತೆಗಳ ಸನ್ನಿಧಾನ ಅಷ್ಟು ಮುಖ್ಯವಾಗಿರುವಂಥದ್ದು ಅಷ್ಟು ವಿಶೇಷವಾಗಿರುವಂಥದ್ದು ನಮ್ಮಲ್ಲಿ ಈ ಶಿವರಾಮ ಛಾತ್ರಿಡುವ ಪದ್ಧತಿ ಪದ್ಧತಿ ಇದೆ ನೋಡಿ ಆ ಹೆಸರು ಯಾಕೆ ಇರ್ತಾರೆ ನಮ್ಮ ಈ ಕ್ಷೇತ್ರದ ಪ್ರಧಾನ ತಾಂತ್ರಿಕರು ಪ್ರಧಾನ ಅರ್ಚಕರು ಇಬ್ಬರು ಶಿವರಾಮಡಿ ಇಬ್ಬರು ಜಯರಾಮ್ರು ಒಬ್ಬನ ಹೆಸರು ಶಿವರಾಮ ಅಂತಲೇ ಅದರಲ್ಲಿ ಆ ಹೆಸರು ಯಾಕೆ ಬಂತು ಅಂದ್ರೆ ಎರಡೂ ಸೇರಿ ಒಂದೇ ದೇವರಿದ್ದಾಗೆ ಅದು ಅಂತ ಶಿವ ಮತ್ತು ರಾಮ ಸೇರಿ ಒಂದೇ ದೇವರ ಸನ್ನಿಧಾನ ಅದು ಅಂತ ಇವತ್ತು ಅದು ಅನ್ವರ್ಥವಾಗಿ ಆಗಿದೆ ರಾಮದೇವರ ಪೂಜೆ ಮುರುಡೇಶ್ವರನ ಚಂದ್ರಶಾಲೆಯಲ್ಲಿ ಅದು ನೆರವೇರಿದೆ ಅದು ನಮಗೆ ತುಂಬಾ ಸಂತೋಷವನ್ನೇ ಕೊಡುವಂಥದ್ದು ಮತ್ತೆ ನಾವು ಸಮುದ್ರ ಪರಿಕ್ರಮ ಮಾಡಿದ್ದು ಭಾರಿ ಕಡಿಮೆ ನಮ್ಮ ಜೀವಮಾನದಲ್ಲೇ ಸಮುದ್ರ ಪರಿಕ್ರಮ ಮಾಡಿರ್ತಕ್ಕಂಥ ಸಂದರ್ಭಗಳು ತುಂಬಾ ಕಡಿಮೆ ತುಂಬಾ ಕಡಿಮೆ ಇರುವುದೇ ಸಮುದ್ರ ತೀರದಲ್ಲಿ ಗೋಕರ್ಣದಲ್ಲಿ ಅದು ಸಮುದ್ರಕ್ಕೆ ಅಂತ ಇಲ್ಲ ಅಂತ ಹೇಳ್ಬೋದು ಈ ಮಹಬಳೇಶ್ವರ ದರ್ಶನಕ್ಕೆ ಹೋದಾಗ ಹಾಗೆ ಅಪರೂಪದಲ್ಲಿ ಸಮುದ್ರ ದರ್ಶನ ಮಾತ್ರ ಮಾಡಿ ಬರುವಂತದ್ದು ಆದ್ರೆ ನಿನ್ನೆ ಒಂದು ಸಮುದ್ರ ಪರಿಕ್ರಮವನ್ನ ನಾವು ನಮ್ಮ ಸತೀಶ್ ಶೆಟ್ಟರ್ ಜೊತೆಯಲ್ಲಿ ಇಲ್ಲಿ ಅರ್ಚಕರು ತಾಂತ್ರಿಕರು ಎಲ್ಲ ಇಲ್ಲಿಯ ಭಜಕರ ಜೊತೆಯಲ್ಲಿ ಒಂದು ಸಮುದ್ರ ಪರಿಕ್ರಮದ ಕಾರ್ಯಕ್ರಮ ಆಯಿತು ನಿನ್ನೆ ಅದು ಬಹಳ ಒಳ್ಳೆ ಸಂದರ್ಭವೂ ಇತ್ತು ನಮಗೊಂದು ಸ್ಥಾನ ಕಲ್ಪನೆ ಮಾಡಿದ್ರು ಅಲ್ಲಿ ಅನೌಕಿಯಲ್ಲಿ ಒಂದು ಮಧ್ಯದಲ್ಲಿ ಒಂದು ಸ್ಥಾನ ಕಲ್ಪನೆ ಮಾಡಿದ್ರು ನಮ್ಗೆ ಯಾಕೋ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ ಮುಂದೆ ಕೂತ್ಕೊಳ್ಳುವ ಎಲ್ಲಕ್ಕಿಂತ ಮುಂದೆ ಕೂತ್ಕೊಳ್ಳುವ ಹೋಗಿ ಮುಂದೆ ಕೂತ್ಕೊಂಡು ಅಂತ ಇತ್ತು ಕೂತ್ಕೊಂಡ್ರೆ ಅದು ಇನ್ನೂ ಹೊರಡ್ತಾ ಇದೆ ಅಷ್ಟೇ ಅದು ಚಾಲನೆ ಆಗ್ತಾ ಇದೆ ಒಂದು ತೆರೆ ಬಂದು ಇಲ್ಲಿ ಹೃದಯದಲ್ಲಿರುವಂಥ ರಾಮನ ನೆನೆಸಿ ಹೋಯ್ತು ಇಲ್ಲಿರುವಂಥ ರಾಮನ ಮೇಲೆ ಒಂದು ಸಮುದ್ರದ ಅಭಿಷೇಕ ಹೋಯ್ತು ಅಷ್ಟಕ್ಕೆ ಮುಗಿಲಿಲ್ಲ ಅದು ಮತ್ತೊಂದು ಕ್ಷಣ ಬಿಟ್ಟು ಮತ್ತೊಂದು ತೆರೆ ಬಂದು ಒಂದು ಸಮುದ್ರ ಸ್ನಾನವೇ ಆಯ್ತು ನಮ್ಗೆ ಅಲ್ಲಿಯೇ ಒಳಗೆ ಸಮುದ್ರ ಸ್ನಾನವೇ ನಮ್ಗೆ ಮಾಡಿದೆ ಬಹಳ ಕಾಲುವಾಗಿತ್ತು ಸಮುದ್ರ ಸ್ನಾನವೇ ಅದಂತ ಆಯಿತು ಅಂದರೆ ನೀವು ನಮ್ಮನ್ನು ಮಾತಾಡಿಸ್ತೀರಿ ಬರ್ತೀರಿ ಹೋಗ್ತೀರಿ ಅದೆಲ್ಲ ಸಾಮಾನ್ಯ ನಡೆಯುವಂಥದ್ದು ಸಮುದ್ರ ಮಾತನಾಡಿಸುವ ರೀತಿ ಹಾಗೆ ಅದು ಅಂತ ಒಂದು ಗುರುಪೀಠ ಬಂದಾಗ ಸಮುದ್ರದ ಪ್ರತಿಕ್ರಿಯೆ ಹೇಗಿರ್ತದೆ ಅಂದ್ರೆ ನೀವು ನೌಕೆಯ ಒಳಗೆ ಕೂತ್ಕೊಂಡಿದ್ರು ಕೂಡ ಇರುವಲ್ಲಿಗೆ ಬಂದು ಮಾತನಾಡಿಸ್ಕೊಂಡು ಹೋಗುವಂಥದ್ದು ಒಂದು ಸಮುದ್ರ ಸ್ನಾನವೇ ಆದಂತೆ ಆಯಿತು ಆಯಿತು ಅವರು ಶೆಟ್ಟರು ನೋಡ್ತಾ ಇದ್ರು ಪಕ್ಕದಲ್ಲೇ ಇದ್ರು ಅಲ್ಲಿ ಹೀಗೆ ಒಂದು ಈ ಕಾರ್ಯಕ್ರಮಗಳೆಲ್ಲ ಹೊಸತು ಇದು ಮೊದಲು ಆಗಿರುವಂತದ್ದೆಲ್ಲ ಅಂತ ಒಳ್ಳೆ ರೀತಿಯಿಂದ ಇದೆಲ್ಲವೂ ಕೂಡ ಆಗಿದ್ದಾವೆ ಕಾರಣ ಏನಂದ್ರೆ ಇಲ್ಲಿಯ ತಾಂತ್ರಿಕರು ಅರ್ಚಕರು ಅವರು ಗುರುಪೀಠರ ಬಗ್ಗೆ ಹೋಗಿ ಅವರಿಗಿರ್ತಕ್ಕಂಥ ಶ್ರದ್ಧೆ ಆಸಕ್ತಿ ಇದನ್ನು ಏರ್ಪಡಿಸುವಲ್ಲಿ ಅವರಿಗಿರುವಂಥ ಒಲವು ಅದೊಂದು ಕಡೆಗೆ ಆದರೆ ಇನ್ನೊಂದು ಕಡೆಗೆ ಸತೀಶ್ ಚೆಟ್ರಿಗಿರ್ತಕ್ಕಂಥ ಶ್ರದ್ಧೆ ಅದನ್ನು ನಾವು ತುಂಬಾ ಮುಖ್ಯವಾಗಿ ಗಮನಿಸ್ತೇವೆ ನಿನ್ನೆಂದು ನಿನ್ನೆಯೊಂದ್ಲೂ ಕೂಡ ಗಮನಿಸ್ತಾ ಇದ್ದೇವೆ ಅತೀವ ಶ್ರದ್ಧೆ ಬರ್ತಾರೆ ಹೋಗ್ತಾರೆ ಅನ್ನುವ ರೀತಿ ಭಾವ ಅಲ್ಲ ಅಂತ ಅತಿಶಯವಾದ ಶ್ರದ್ಧೆ ನಿನ್ನೆ ನಾವು ಬಂದ ಕ್ಷಣದಿಂದ ಇಷ್ಟು ಹೊತ್ತಿನವರೆಗೂ ಜೊತೆಯಲ್ಲೇ ಇದ್ದಾರೆ ಅನ್ನೋ ತಪ್ಪಿಲ್ಲ ನಿದ್ದೆ ಮಾಡಿದ ಸಮಯ ಒಂದು ಬಿಟ್ರೆ ರಾತ್ರಿ ವಿಶ್ರಾಂತ ಸಮಯವೊಂದನ್ನು ಬಿಟ್ಟರೆ ಅವ್ರು ಒಟ್ಟಿಗೆ ಇದ್ದಾರೆ ಬೆಳಗ್ಗೆ ಎದ್ದಿಲ್ಲಿ ಬರ್ತಿರುವ ಹಾಗೆ ಮೊದ್ಲು ಕೇಳಿದ ಪ್ರಶ್ನೆ ಇದು ನಿದ್ರೆ ಸುಖವಾಗಿ ಆಯ್ತಾ ರಾತ್ರಿ ಅಲ್ಲಿವರೆಗೆ ದೃಷ್ಟಿ ಕಾಳಜಿ ಇರುವಂತದ್ದು ನಮಗೆ ಅರುಣ್ ಶೆಟ್ಟರು ಇಲ್ಲ ಅಂತಲೇ ಅನಿಸ್ಲಿಲ್ಲ ಅಂತ ಅರುಣ್ ಶೆಟ್ರು ಅವ್ರ ಕಾಲ ಆಗಿದೆ ಅಂತಲೇ ಅನಿಸ್ಲಿಲ್ಲ ಅರುಣ್ ಶೆಟ್ರು ಈಗಲೂ ಇದ್ದಾಗೆ ಅದು ಇನ್ನೂ ಮುಂದುವರಿಕೆ ಇದ್ದ ಹಾಗೆ ಅನಿಸಿದೆ ಇದು ಮನಸ್ಸಿನ ಮಾತು ಇದು ಸಂತೋಷ ಪಡ್ತೀವಿ ಅಂತ ಹೇಳ್ತಾ ಇರುವಂಥ ಮಾತಲ್ಲ ಹೃದಯದ ಮಾತು ಇದು ಅಂತೂ ಒಂದು ಈ ಮಹಾಕ್ಷೇತ್ರದಲ್ಲಿ ರಾಮದೇವರ ಪೂಜೆಯನ್ನು ಮಾಡುವಂಥ ಭಿಕ್ಷೆಯನ್ನು ಸ್ವೀಕಾರ ಮಾಡ್ತಕ್ಕಂಥ ಅವಕಾಶ ಏರ್ಪಟ್ಟಿದೆ ಮುಂದೆ ಪ್ರಯಾಗಕ್ಕೆ ಮಹಾಕುಂಭಕ್ಕೆ ಹೋಗುವಂಥ ಒಂದು ಉದ್ದೇಶ ಇದೆ ನಮಗೆ ಹಾಗಾಗಿ ಮುಂದಿನ ಕಾರ್ಯಕ್ರಮಗಳೆಲ್ಲ ಅಸ್ತವ್ಯಸ್ತ ಆಗಿದೆ ಇಲ್ಲಿಂದ ಮುಂದಿನ ಒಂದು ಏಳೆಂಟು ದಿನದ ಕಾರ್ಯಕ್ರಮಗಳೆಲ್ಲ ಎಂಟು ಹತ್ತು ದಿನದ ಕಾರ್ಯಕ್ರಮಗಳು ಅಸ್ತವ್ಯಸ್ತ ಆಗಿದೆ ಇದು ಹಾಗೆ ಉಳಿದಿದೆ ಇಲ್ಲಿಂದ ಆಶೀರ್ವಾದನ ತಗೊಂಡು ಮುರುಡೇಶ್ವರನ ಆಶೀರ್ವಾದವನ್ನು ಸಮುದ್ರ ಸ್ನಾನವನ್ನು ಮೊದಲು ಮಾಡಿಸಿದ ಮೇಲೆ ಮುರುಡೇಶ್ವರ ಆಮೇಲೆ ಹೋಗಿ ಪ್ರಯಾಗದ ಸ್ನಾನ ಮಾಡ್ತಕ್ಕಂಥ ಒಂದು ಸಂದರ್ಭ ಹಾಗಾಗಿ ಕೊನೆಯದಾಗಿ ಇಲ್ಲಿಂದ ಒಂದು ನಮ್ಮ ಸಚಿವ ಶಾಂತಕ ಪರಮೇಶ್ವರ ದರ್ಶನ ಮಾಡಿ ಹೋಗುವಂಥ ಸಂದರ್ಭ ಇದೆ ಇಲ್ಲಿಂದ ಹೋಗುವಾಗ ಈಶ್ವರ ಪಾರ್ವತಿಗಳು ಕಳೆದ ಬಾರಿ ಕೂಡ ಹೀಗಾಗಿತ್ತು ಸತೀಶ್ ಶೆಟ್ಟರಿಗೆ ಇಲ್ಲಿಯ ಒಂದು ಅಧಿಕಾರವನ್ನು ಆಶೀರ್ವದಿಸಿ ಕೊಡ್ತಕ್ಕಂಥ ಸಂದರ್ಭ ಕ್ಷೇತ್ರದ ಹೊಣೆಗಾರಿಕೆ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭ ಅವತ್ತು ಹಾಗೆ ಅವತ್ತು ಇಲ್ಲಿ ಬಂದು ಹೋದಾಗ ಅದೇ ದಿನ ಒಂದು ಗಣಪತಿ ಪ್ರತಿಷ್ಠೆ ಇಲ್ಲಿ ಹತ್ತಿರ ಬೇಡ ದೂರ ಅಲ್ಲ ಅದು ಅದಾಗಿ ಒಂದು ಈ ಶಾಂತಕ ಶಾಂತಿಕ ಪರಮೇಶ್ವರಿ ದುರ್ಗಾ ದೇವರ ಸಮಿತಿ ಒಂದು ದಿವಸದಲ್ಲಿ ಇಡೀ ಶಿವ ಪರಿವಾರ ಅಂತ ಈಶ್ವರ ಪಾರ್ವತಿ ಗಣಪತಿ ಎಲ್ಲರದ್ದು ಒಂದು ಸೇವೆ ನೆರವೇರ್ತಕ್ಕಂಥ ಸಂದರ್ಭ ಏರ್ಪಟ್ಟಿತ್ತು ಕಳೆದ ಬಾರಿ ಕೂಡ ಈ ಬಾರಿ ಕೂಡ ಅದೇ ರೀತಿಯಲ್ಲಿ ಆಗ್ತಾ ಇದೆ ಬೆಳಗ್ಗೆ ಒಳ್ಳೆ ರೀತಿಯಿಂದ ಮುರುಡೇಶ್ವರನ ಪೂಜೆ ಇಲ್ಲಿ ನೆರವೇರಿದೆ ಹಾಗಾಗಿ ಇನ್ನು ಮುಂದೆಯೂ ಈ ಕ್ಷೇತ್ರಕ್ಕೆ ತುಂಬಾ ಶ್ರೇಯಸ್ಸಾಗಬೇಕು ಈ ಮುಕ್ತೇಶ್ವರರುಗಳು ಇವರು ಇಲ್ಲಿ ಅನೇಕ ರೀತಿಯ ದೇವಸ್ಥಾನಗಳು ನಮ್ಮ ರಾಜ್ಯದ ಒಳಗೆ ಹೊರಗೆ ಇದ್ದಾವೆ ಬೇರೆ ಕಡೆಗೂ ಇಲ್ಲಿಗೂ ವ್ಯತ್ಯಾಸ ಇದೆ ಇವರು ತಮ್ಮ ಸಂಪತ್ತನ್ನು ಕ್ಷೇತ್ರಕ್ಕೆ ಹಾಕಿದ್ದಾರೆ ಈ ಮುಕ್ತೇಶ್ವರರುಗಳು ಸತೀಶ್ ಶೆಟ್ರು ಅವರ ತಂದೆ ಅರುಣ್ ಶೆಟ್ರು ಅದಕ್ಕಿಂತ ಮೊದಲು ದೇವಸ್ಥಾನ ತುಂಬ ಕ್ಷೀಣಾವಸ್ಥೆಯಲ್ಲಿ ಇದ್ದಿದ್ದು ಗೊತ್ತಿರೋರು ಎಲ್ಲರಿಗೂ ಕೂಡ ಗೊತ್ತಿದೆ ಅತ್ಯಂತ ಕ್ಷೀಣಾವಸ್ಥೆಯಲ್ಲಿ ಅಂದರೆ ಅತ್ಯಂತ ಕ್ಷೀಣಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭ ಅವರು ತಮ್ಮ ಸಂಪತ್ತನ್ನು ಸುರಿದಿದ್ದಾರೆ ಇಲ್ಲಿ ಅದು ಅಂತ ಸಣ್ಣಕ್ಕೆ ಸಾಧ್ಯ ಇಲ್ಲ ಆ ಪ್ರಮಾಣದಲ್ಲಿ ತ್ಯಾಗವನ್ನು ಮಾಡಿದ್ದಾರೆ ಆ ಕಾಲದಲ್ಲಿ ಅಂತ ಅಲ್ಲಿಂದ ಆರಾಮ ಕ್ಷೇತ್ರದ ಸಂಪತ್ತು ಅವ್ರಿಗೆ ಬೇಡ ಕ್ಷೇತ್ರದ ಸಂಪತ್ತು ಅವರಿಗೆ ಒಂದು ಕಿಂಚಣ್ ಮಾತ್ರವೂ ಕೂಡ ಬೇಡ ಅಂತ ತಮ್ಮ ಸಂಪತ್ತಿನ ಕ್ಷೇತ್ರಕ್ಕೆ ಅವರು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಅಂತ ಆದರೆ ಎಷ್ಟೋ ದೇವಸ್ಥಾನಗಳು ಹೀಗಿರೋದಿಲ್ಲ ಅಂತ ದೇವಸ್ಥಾನದ ಸಂಪತ್ತಿನಿಂದ ಅವರು ಇರ್ತಾರೆ ಅಂಥದ್ದನ್ನೇ ನಾವು ರಾಜ್ಯದಲ್ಲಿ ರಾಜ್ಯದ ಒಳಗೆ ಅವರಿಗೆ ಕಾಣ್ತೇವೆ ಇದು ಹಾಗಲ್ಲ ಅಂತ ಇವರು ತಮ್ಮದನ್ನ ದೇವರಿಗೆ ಕಾಣಿಕೆಗೆ ಸಮರ್ಪಣೆ ಮಾಡ್ತಾರೆ ಹೊರತು ದೇವರಿಂದ ಆಶೀರ್ವಾದ ನಿರೀಕ್ಷೆ ಮಾತ್ರ ಬೇರೆ ಏನೂ ಇಲ್ಲ ಹೀಗೆಲ್ಲ ಮಾಡಿ ಕ್ಷೇತ್ರಕ್ಕೆ ಇಂತಹದ್ದೊಂದು ಅದ್ಭುತವಾಗಿರುವಂಥ ವಿಕಾಸ ಉಂಟಾಯಿತು ಹಾಗಾಗಿ ಇನ್ನಷ್ಟು ವಿಕಾಸ ಆಗಬೇಕು ಈ ಕ್ಷೇತ್ರ ಮತ್ತು ಈ ಮುಕ್ತೇಶ್ವರರ ಕುಟುಂಬಕ್ಕೂ ಕೂಡ ಶ್ರೇಯಸ್ಸಾಗಬೇಕು ಅವರಿಗೆ ಇದಕ್ಕಿಂತ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿಯನ್ನು ಕೊಡಬೇಕು ದೇವರು ಮತ್ತು ಮುಂದುವರಿಕೆಯನ್ನು ಕೊಡಬೇಕು ಆ ಕುಟುಂಬಕ್ಕೆ ಹಾಗೆ ತಾಂತ್ರಿಕರ ಕುಟುಂಬಗಳು ಕೂಡ ಹಾಗೆ ಈ ಇಬ್ಬರು ಇದ್ದಾರೆ ಶಿವರಾಮಿಬ್ರು ಮತ್ತು ಜಯರಾಮ್ರು ಇಬ್ಬರು ಇದ್ದಾರೆ ಈ ಕುಟುಂಬ ಇವರು ಅನ್ಯೋನ್ಯವಾಗಿ ಬಿದ್ದುಕೊಂಡು ಸೇವೆಯನ್ನು ಮುಂದುವರಿಸಬೇಕು ಅಪ್ ಅಪೀಳಿಗೆ ಮುಂದುವರಿಬೇಕು ಅದಕ್ಕೂ ಕೂಡ ಸಂಸ್ಥಾನದ ಹೃದಯಾಂತರ ಆಶೀರ್ವಾದ ಇದೆ ಈ ಈ ಪರಂಪರೆ ನಿಲ್ಲಬಾರದು ಈ ಪರಂಪರೆ ಮುಂದುವರಿಬೇಕು ಯಾವುದೋ ಕಾಲದಿಂದ ಬಂದಿರುವ ಬಂದಿರುವಂಥದ್ದು ಗೊತ್ತಿಲ್ಲದೆ ಇರುವಂಥ ಹಳೆ ಕಾಲದಿಂದ ಬಂದಿರುವಂಥದ್ದು ಅದು ಸಕ್ರಮವಾಗಿ ವ್ಯವಸ್ಥಿತವಾಗಿ ಆ ಪರಂಪರೆ ಆಗಬೇಕು ಮಾತ್ರವಲ್ಲ ಈ ಮುಕ್ತಾಸರರು ಅವ್ರು ತಾವು ಚೆನ್ನಾಗಿ ಈ ಕ್ಷೇತ್ರವನ್ನು ಬೆಳೆಸಿ ಸಮಾಜಕ್ಕೆ ಅವರು ಒಳ್ಳೇದು ಮಾಡಬೇಕು ಮಾಡ್ತಾ ಇರಬೇಕು ಯಾವಾಗಲೂ ಇಷ್ಟು ಆಶೀರ್ವಾದ ಮಾಡ್ಕೊ ಮಾಡಿ ಮಾಡಿ ಹೋಗುವಂಥದ್ದೇ ನಮಗೆ ಕರ್ತವ್ಯ ಇರುವಂಥದ್ದು ಇದಕ್ಕಿಂತ ಹೆಚ್ಚು ಬೇರೆ ಏನೂ ಇಲ್ಲ ಕ್ಷೇತ್ರದಿಂದ ಏನೂ ಯಾವ ಅಪೇಕ್ಷೆಯೂ ಇಲ್ಲ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಈಗಿರುವ ವೈಭವ ಈಗಿರುವ ಸಮೃದ್ಧಿ ಶಾಶ್ವತವಾಗಿರಬೇಕು ಮುಂದೆ ಬರುವ ತಲೆಮಾರುಗಳಲ್ಲಿ ಈ ವೈಭವಕ್ಕೆ ಏನೂ ಕ್ಷೀಣ ಬರದೆ ಏನೂ ತೊಂದರೆ ಬರದೆ ಇದು ಮುಂದುವರಿಬೇಕು ಮತ್ತು ಬೆಳೀಬೇಕು ಎನ್ನುವ ಆಶೀರ್ವಾದ ಮಾಡುವ ಸಲುವಾಗಿ ತಿಳಿಗೆ ಬಂದಿರುವಂಥದ್ದು ಹಾಗಾಗಿ ಆಗಲಿ ಇನ್ನಷ್ಟು ಮತ್ತಷ್ಟು ಒಳ್ಳೆ ಕಾರ್ಯಗಳು ಕ್ಷೇತ್ರದಿಂದ ಆಗಲಿ ಕ್ಷೇತ್ರವು ಇನ್ನಷ್ಟು ಮತ್ತಷ್ಟು ಅದು ಕಳೆಗಟ್ಟುವಂತೆ ಮುರುಡೇಶ್ವರನ ಸಾನ್ನಿಧ್ಯ ಅತೀವವಾಗಿ ಅತಿಶಯವಾಗಿ ಬೆಳೆಯುವಂತೆ ಆ ಸಾನ್ನಿಧ್ಯ ಅತ್ಯದ್ಭುತ ಅತ್ಯದ್ಭುತವಾಗಿ ವಿಕಸಿತಗೊಂಡು ಎಲ್ಲರಿಗೂ ಅದು ಒಳ್ಳೇದು ಮಾಡುವಂತೆ ಆಗಬೇಕು ಪಂಚಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಶೋಭೆಯಂತೆ ಕಂಗೊಳಿಸ್ತಾ ಇರ್ತಕ್ಕಂಥ ಕ್ಷೇತ್ರ ಇದು ಮುರುಡೇಶ್ವರ ಇವತ್ತು ಐದು ಕ್ಷೇತ್ರಗಳಲ್ಲಿ ಅದ್ಭುತವಾದ ಶೋಭೆ ಈ ಕ್ಷೇತ್ರಕ್ಕಿದೆ ಹಾಗಾಗಿ ಅದು ಉಳಿದ ಕ್ಷೇತ್ರಗಳಿಗೂ ಶೋಭೆ ಕೊಡುವಂತೆ ಆಗ್ಬೇಕು ಇದರ ಶೋಭೆ ಉಳಿದ ಕ್ಷೇತ್ರಗಳಿಗೂ ಬರುವಂತೆ ಆಗಬೇಕು ಇದು ಇನ್ನಷ್ಟು ಮತ್ತಷ್ಟು ವಿಕಾಸಗೊಳ್ಳಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಹರಿಸ್ತೇವೆ ಆಶೀರ್ವಾದ ಮಾಡ್ತೇವೆ ನೀವು ಭಕ್ತರು ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು ಸಮುದ್ರವನ್ನ ದರ್ಶನ ಮಾಡಿ ಆದರೆ ಮುರುಡೇಶ್ವರ ಮೊದಲು ಮುರುಡೇಶ್ವರನಿಗಾಗಿ ಸಮುದ್ರ ಸಮುದ್ರಕ್ಕಾಗಿ ಮುರುಡೇಶ್ವರ ಅಲ್ಲ ಮುರುಡೇಶ್ವರನಿಗಾಗಿ ಸಮುದ್ರ ಅದನ್ನು ನಾವು ಮನಸ್ಸಲ್ಲಿಟ್ಕೊಳ್ಬೇಕು ಇದು ನಮಗೆ ಮೋಜಿಗೆ ಇರುವಂಥ ಕ್ಷೇತ್ರ ಅಲ್ಲ ಇದು ಇದು ದಿವ್ಯಕ್ಷೇತ್ರ ಇದು ದಿವ್ಯ ಸನ್ನಿಧಾನ ಕೆಲವು ಕ್ಷೇತ್ರಗಳು ದಿವ್ಯವೂ ಆಗಿರ್ತವೆ ರಮ್ಯವೂ ಆಗಿರ್ತವೆ ಇದು ಅಂಥ ಕ್ಷೇತ್ರ ಇದು ದಿವ್ಯಕ್ಷೇತ್ರಗಳೆಲ್ಲ ರಮ್ಯವಾಗಿರುವುದಿಲ್ಲ ರಮ್ಯವಾದ ಕ್ಷೇತ್ರಗಳೆಲ್ಲ ದಿವ್ಯವಾಗಿರುವುದಿಲ್ಲ ಎರಡೂ ಒಟ್ಟಿಗೆ ಇರುವಂಥದ್ದು ಆದರೆ ದಿವ್ಯತೆಗೆ ನಾವು ಗೊತ್ತು ಹಾಗಾಗಿ ಮುರುಡೇಶ್ವರನ ಪಾದ ತೊಳೆಯುವ ಸಮುದ್ರ ಇದು ನಮ್ಗೆ ನೆನಪಿರಬೇಕು ಇದು ಅಂತ ಹಾಗಾಗಿ ಸಮುದ್ರ ಅಂದ್ರೆ ಏನು ಇಲ್ಲಿ ಅಂದ್ರೆ ಅದು ಮುರುಡೇಶ್ವರನ ಪಾದ ತೀರ್ಥ ಹೊರತು ನಮ್ಮ ಮೋಜನ ಸಾಧನ ಅದು ಅಂತ ಹಾಗಾಗಿ ಪ್ರಧಾನ ಅದು ಅಂತ ಈ ಗೋಕರ್ಣದಲ್ಲಿ ಕೂಡ ಹಾಗೆ ಆಗ್ತದೆ ನೀವು ಗೋಕರ್ಣ ಅಂದ್ರೆ ಹೊರಡೆ ಜನರಿಗೆ ಏನು ಗೊತ್ತಿದೆ ಅದು ಓಂ ಬೀಚ್ ಅಂತ ಹೇಳ್ತಾರೆ ಕೂಡಲೇ ಅಲ್ಲ ಆತ್ಮಲಿಂಗ ಮಹಾಬಲೇಶ್ವರ ಅಂತ ಅದು ಮುಖ್ಯ ಅಂತ ಹಾಗಾಗಿ ಭಕ್ತರು ಕೂಡ ಅದನ್ನು ಯಾವ ಕಾರಣಕ್ಕೂ ಕೂಡ ಮರಿಬಾರದು ಮುರುಡೇಶ್ವರ ದರ್ಶನ ಮಾಡಿ ಸಮುದ್ರಕ್ಕೆ ಹೋಗಿ ಸಮುದ್ರವನ್ನು ನೋಡಿ ಸಂತೋಷ ಪಡಿ ಯಾರು ಬೇಡ ಅಂತ ಹೇಳಿದ್ದು ಆದ್ರೆ ಇದನ್ನು ಮರೆತು ಅಲ್ಲ ಎಂಬುದನ್ನು ಭಕ್ತರು ಕೂಡ ಹೃದಯದಲ್ಲಿ ನೆನ್ಪಿಟ್ಕೊಳ್ಬೇಕು ಆಗಲಿ ಈಗೇನು ಅಭ್ಯುದಯವನ್ನು ಒಂದು ಕ್ಷೇತ್ರ ಕಂಡಿದೆಯೋ ಇದಕ್ಕಿಂತ ಹಲವು ಪಾಲು ಮುಗಿಯಾಗಿರ್ತಕ್ಕಂಥ ಅಭ್ಯುದಯ ಮುಂದೆ ಬರುವ ಕಾಲದಲ್ಲಿ ಬರುವಂತೆ ಆಗಲಿ ಮತ್ತು ಅದಕ್ಕೆ ಕಾರಕವಾದ ಕುಟುಂಬಗಳು ಅವು ಇನ್ನಷ್ಟು ಮತ್ತಷ್ಟು ಉನ್ನತಿಯನ್ನು ಸಾಧಿಸಿ ಅದು ಮುಂದುವರಿಯಲಿ ಎಂಬುದಾಗಿ ನಾವು ಹರಿಸ್ತೇವೆ ಈ ಪರಿಸರದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲರಿಗೂ ಎಲ್ಲ ಮುರುಡೇಶ್ವರನ ಪಾದ ಪರಿಸರದ ವಾಸಿಗಳು ಮುರುಡೇಶ್ವರನ ಸೇವಕರೇ ಹೌದು ಈ ಊರಿನವರು ಈ ಊರಿನ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲರೂ ಮುರುಡೇಶ್ವರನ ಕೃಪೆಯಿಂದ ಬೆಳಿತಾ ಇರ್ತಕ್ಕಂಥವ್ರು ಅದು ಆಶೀರ್ವಾದದ ದೃಷ್ಟಿಯಿಂದಲೂ ಹೌದು ಸಾಂಪತ್ಯಕವಾದ ಕೂಡ ಹೌದು ಮುರುಡೇಶ್ವರನೇ ಮೂಲ ಅವನೇ ಆಧಾರ ಅಂತ ಅದನ್ನು ಮರೀದೆ ನೀವೆಲ್ಲರೂ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚಿನ ಸೇವೆಯನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಮಠದ ಮತ್ತು ಕ್ಷೇತ್ರದ ಬಾಂಧವ್ಯ ಹೀಗೆ ನಿರಂತರವಾಗಿ ಅದು ಬೆಳೆದು ಬರಲಿ ಮೃಡೇಶ್ವರನ ಆಶೀರ್ವಾದದಿಂದ ಎಲ್ಲರಿಗೂ ಆ ಮೃಡ ಅಂದರೆ ಮೋದ ಸುಖ ಆ ನೆಮ್ಮದಿ ಸರ್ವರಿಗೂ ಪ್ರಾಪ್ತವಾಗುವಂತೆ ಎಲ್ಲರಿಗೂ ಮೃಡೇಶ್ವರನ ಪೂರ್ಣಕರುಣಿ ಬರಲಿ ಎಲ್ಲರಿಗೂ ಒಳಿತಾಗಲಿ ಅಂತಪ್ಪಣೆ ಆಗ್ತದೆ ಹರೇ